ಎರಡು ಸಾವಿರದ ಇಪ್ಪತ್ತೈದು ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಅನುಕೂಲಕ್ಕಿಂತ ಅನಾನುಕೂಲ ಕೊಡುತ್ತಾ ಅಂತ ಯೋಚಿಸುವ ಹಾಗಾಗಿದೆ. ಕಾರಣ ಏನು ಅಂದರೆ, ಮಾರ್ಚ್ ಇಪ್ಪತ್ತೈದರ ತನಕ ಶನೈಶ್ಚರ ಅಷ್ಟು ಅನುಕೂಲಕರವಾಗಿರುವುದಿಲ್ಲ. ಏಕೆಂದರೆ ನಾಲ್ಕನೇ ಮನೆಗೆ ಅವನು ಪ್ರವೇಶ ಮಾಡ್ತಾನೆ ಇಪ್ಪತ್ತೈದರ ನಂತರ ಮೀನರಾಶಿಗೆ. ಇಪ್ಪತ್ತೈದರ ಒಳಗೆ ಇವರು ಒಂದು ರೀತಿ ತಮ್ಮ ಪರಾಕ್ರಮ, ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರೂವ್ ಮಾಡ್ಕೋಬಹುದು. ಅಂದರೆ ತಾವು ಅದನ್ನು ಸ್ಥಿತ್ಯಂತರ ಮಾಡ್ಕೋಬಹುದು. ಅಂದರೆ ಯಾವ ರೀತಿ ಕ್ರೀಡಾಪಟುಗಳು ಅವರೇನೋ ಒಂದು ಕಾಂಪಿಟೇಷನ್ಗೆ ಹೋಗಬೇಕು ಅಥವಾ ಒಂದು ಸ್ಪರ್ಧೆಗೆ ಭಾಗವಹಿಸಬೇಕು ಅಂದರೆ ಈ ಮಾರ್ಚ್ ಇಪ್ಪತ್ತೈದರೊಳಗೆ ನಡೆಯತಕ್ಕಂಥ ಸ್ಪರ್ಧೆಗಳಲ್ಲಿ ಅವರಿಗೆ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಎಲ್ಲರ ಮುಂದೆ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಅವಕಾಶಗಳು ಒದಗಿ ಬರುತ್ತೆ. ಅದರ ಉತ್ತಮ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ಬೋದು. ಕ್ರೀಡಾಪಟುಗಳು, ಸಾಹಸ ಕಲಾವಿದರುಗಳು ಮತ್ತೆ ಕುಸ್ತಿಪಟುಗಳು ಇವರಿಗೆಲ್ಲ ಸ್ವಲ್ಪ ಅಲ್ಲಿವರೆಗೆ ತುಂಬ ಅನುಕೂಲ ಇರುತ್ತೆ. ಆದರೆ ಮೀನರಾಶಿಗೆ ಹೋದಾಗ ಇವರು ಸಾಮರ್ಥ್ಯ ತೋರಿಸಿದ್ರು ಅದನ್ನ ಪರಿಗಣನೆಗೆ ಆಗದೆ ಇರಬಹುದು. ಹಾಗಾಗಿ ಈ ಒಂದು ವೃತ್ತಿಲಿರೋರು ತಮ್ಮ ಸಾಮರ್ಥ್ಯವನ್ನು ಹೊರಹಚ್ಚಕ್ಕೆ ಈ ಜೂನ್ ಒಳಗಡೆ ಹೆಚ್ಚು, ಜುಲೈ ಒಂಬತ್ತರೊಳಗಡೆ ಹೆಚ್ಚು ಪ್ರಯತ್ನ ಪಡೋದು ಒಳ್ಳೆಯದು. ಛಾಯಾಗ್ರಹಗಳ ಛಾಯೆ ಹೆಚ್ಚು ಬೀಳೋದ್ರಿಂದ ಅಭಿವೃದ್ಧಿ ಕಾರ್ಯಗಳಲ್ಲಿ ಸ್ವಲ್ಪ ಉತ್ತಮ ಫಲಿತಾಂಶ ಬರುತ್ತೆ. ಇಲ್ಲಿ ಛಾಯಾಗ್ರಹಗಳು ಯಾವುದು? ರಾಹು ಮತ್ತೆ ಕೇತುಗಳು, ಇವನ್ನ ಛಾಯಾಗ್ರಹಗಳು ಅಂತ ಕರಿತೀವಿ. ಹಾಗೆ ಹಣದ ಹರಿವು ಉತ್ತಮ ಆಗಿಲ್ಲದೆ ಇದ್ರೂ ಸಹ ನಿಮಗೆ ಲಗ್ನಾತ್ರವಿ ಇರೋದ್ರಿಂದ ವಿವೇಚನಾ ಶಕ್ತಿ ಕೊಡ್ತಾನೆ. ಈ ಹಣವನ್ನು ಹೇಗೆ ಬಳಸಬಹುದು, ಈ ಹಣವನ್ನು ಹೇಗೆ ಉಪಯೋಗ ಮಾಡಬಹುದು ಅನ್ನೋದು ಸಿಗುತ್ತೆ. ಆದರೆ ಒಂದು ಒಳಿತೇನು ಅಂದರೆ, ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಯಾವುದೇ ಹಣ ಇರಲಿ, ಅದು ಸಹಾಯಧನ ಆಗಲಿ, ಇವರ ಹಳೆ ಬಾಕಿ ಇರಲಿ, ಇವರು ಬರಬೇಕಾಗಿರೋ ಮಾಶಾಸನ ಆಗಲಿ, ಈ ಥರ ಹಣಗಳೆಲ್ಲ ಹರಿದು ಬಂದ್ಬಿಡುತ್ತೆ. ಆ ಒಂದು ಉತ್ತಮ ಅವಕಾಶ ಇದೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಗುರು ಮತ್ತೆ ಶನಿಗಳು ನಿಮಗೆ ಆರನೇ ಮನೆ ಮತ್ತೆ ನಾಲ್ಕನೇ ಮನೆಗೆ ಬರೋದ್ರಿಂದ ಆರನೇ ಮನೆ ಗುರು ಪ್ರಲೋಭನೆ ಕೊಡ್ತಾನೆ ನಿಮಗೆ. ಯಾವ್ದ್ರಲ್ಲ ಇನ್ವೆಸ್ಟ್ ಮಾಡಿಬಿಡೋಣ, ತುಂಬ ಜಾಸ್ತಿ ಬರುತ್ತಂತೆ, ಇನ್ಯಾವುದಕ್ಕೋ ಹೂಡಿಕೆ ಮಾಡಿಬಿಟ್ರೆ ನಮಗೆ ಹೆಚ್ಚು ಆದಾಯ ಸಿಗುತ್ತಂತೆ. ಆದ್ದರಿಂದ ಈ ಹೂಡಿಕೆ ವಿಚಾರಗಳಲ್ಲಿ ಪರಾಮರ್ಶೆ ಮಾಡಿ. ನಿಮ್ಮನ್ನ ಪ್ರಲೋಭಿಸೋ ಜನ ಬಂದೇ ಬರ್ತಾರೆ ನಿಮ್ಮ ಹತ್ರಕ್ಕೆ, ಏನೇನೋ ಬಣ್ಣ ಬಣ್ಣದ ಮಾತಾಡಿ ನಿಮ್ಮ ಹಣ ದೋಚಿಬಿಡ್ತಾರೆ. ಆದ್ರಿಂದ ಇದನ್ನ ಎಚ್ಚರಿಕೆ ತಗೊಳ್ಳಿ. ಆದರೆ ರವಿ ನಿಮಗೆ ರಾಶಿಲಿರೋದ್ರಿಂದ ವಿವೇಕ ಕೊಡ್ತಾನೆ, ವಿವೇಕನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತಿರೋದು. ನೀವು ಏನು ಹಣ ಹೂಡ್ತಿದ್ರೆ ಅದಕ್ಕೆ ಸೂಕ್ತವಾಗಿದೆಯಾ ಅನ್ನೋದು ಎಚ್ಚರಿಕೆ ತಗೊಳ್ಳಿ.
ಹೆಚ್ಚಿನ ವೆಚ್ಚಗಳು ಈ ಶನಿ ಹಿಮ್ಮುಖ ಚಲನೆಯಲ್ಲಿ ಬರುತ್ತೆ. ಅನಿರೀಕ್ಷಿತ ವೆಚ್ಚಗಳು ಅಂದರೆ ಏನೋ ಒಂದು ನಿಮ್ಮ ವಾಹನಗಳು ವ್ಯತ್ಯಾಸ ಆಗ್ಬಿಡ್ಬೋದು, ಅದಕ್ಕೆ ಹೆಚ್ಚು ಖರ್ಚು ಬರ್ಬೋದು, ಅಥವಾ ನಿಮ್ಮದು ಆಸ್ತಿ ವ್ಯವಹಾರಗಳಲ್ಲಿ ಹೆಚ್ಚಿನ ದಂಡ ಶುಲ್ಕ ಕಟ್ಟಬೇಕಾಗಬಹುದು. ಕೋರ್ಟ್ ಕಚೇರಿ ವ್ಯವಹಾರದಲ್ಲಿ ನಿಮಗೆ ಸ್ವಲ್ಪ ಜಯದ ಕಡೆ ವಾಲಿದ್ರೂ ಆ ನಿಗದಿತ ಮೊತ್ತ ನೀವೇನೋ ಅಪೇಕ್ಷೆ ಮಾಡಿರ್ತೀರ ಅದು ಬರಲ್ಲ, ಆದರೆ ನೀವು ಕಟ್ಟಬೇಕಾದ ಬಂದಾಗ ಹೆಚ್ಚು ಕಟ್ಟಬೇಕಾಗತ್ತೆ. ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಇರಲಿ. ಮತ್ತೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಭ ಫಲಕ್ಕಿಂತ ಶ್ರಮಕ್ಕೆ ತಕ್ಕ ಫಲ ಅಂತ ಹೇಳ್ತೀವಿ. ಅವ್ರು ಹೆಚ್ಚು ಎಫರ್ಟ್ ಹಾಕಿದ್ರೆ, ಹೆಚ್ಚು ಶ್ರಮ ವಹಿಸಿದ್ರೆ ಹೆಚ್ಚಿನ ಫಲಿತಾಂಶ ಪಡಿಬೋದು. ಸ್ವಲ್ಪ ಶ್ರಮ ಕಮ್ಮಿ ಮಾಡಿದ್ರೆ ಶ್ರಮ ಕಡಿಮೆ ಆಗುತ್ತೆ, ಅವ್ರಿಗೂ ಫಲಿತಾಂಶದಲ್ಲೂ ಕಮ್ಮಿ ಆಗುತ್ತೆ. ಇವಿಷ್ಟು ಈ ಧನುರ್ರಾಶಿಯವರ ಶುಭಾಶುಭ ಫಲಗಳು. ಧನುರ್ರಾಶಿಯವರು ತಮ್ಮ ನಿತ್ಯ ದೇವರು ಯಾವುದೋ ಒಂದು ಆರಾಧನೆ ಮಾಡ್ತತೆ, ಯಾವುದೋ ಒಂದು ಗುರುಗಳನ್ನ, ಅದನ್ನ ಯಾವುದೇ ರೀತಿ ಚಾಚು ಚಪ್ಪದೆ ಮಾಡೋದು ತುಂಬಾ ಒಳ್ಳೆಯದು. ನಂತರ ಶನೇಶ್ವರನ ಆರಾಧನೆ ಮಾಡೋದ್ರಿಂದ ಇವರ ಕಾರ್ಯಕ್ರಮಗಳ ಅಭಿವೃದ್ಧಿ, ಶತ್ರು ಧ್ವಂಸ ಮಾಡ್ಕೋಬಹುದು. ದುರ್ಗಾರಾಧನೆ ಮಾಡೋದ್ರಿಂದ ಇವರು ಆಸ್ತಿಯನ್ನು ಪಡೆಯಬಹುದು, ಹಾಗೆ ಆಸ್ತಿ ವಿವಾದಗಳನ್ನು ಬಗೆಹರಿಸ್ಕೋಬಹುದು. ಹಾಗೆ ನಾರಾಯಣನ ಧ್ಯಾನ ಮಾಡೋದ್ರಿಂದ ವ್ಯವಹಾರಗಳಲ್ಲಾಗೋ ಲಾಸ್ಗಳನ್ನು ಕಡಿಮೆ ಮಾಡ್ಕೋಬಹುದು. ಇವನ್ನ ನಿತ್ಯ ಅಳವಡಿಸ್ತಾ ಬಂದರೆ ಈ ವರ್ಷನ ಅವರು ಚೆನ್ನಾಗಿ ಅನುಭವಿಸ್ಬೋದು.